ನಮಸ್ಕಾರ ಫ್ರೆಂಡ್ಸ್, ಟ್ರೆಂಡಿಂಗ್ ಸ್ಯಾಂಡಲ್ವುಡ್ಗೆ ನಿಮಗೆಲ್ಲ ಸ್ವಾಗತ. ನಿನ್ನೆ ರಿಲೀಸ್ ಆಗಿರೋ ಬಿಗ್ ಬಾಸ್ ಸೀಸನ್ ಹನ್ನೊಂದರ ಪ್ರೋಮೋ ಸಖತ್ತಾಗಿ ಎಲ್ಲರ ತಲೆಯಲ್ಲಿ ಹುಳ ಬಿಟ್ಟಿರೋದಂತೂ ನಿಜ. ಪ್ರೋಮೋದಲ್ಲಿ ಪುಟಾಣಿ ಪ್ರೇಕ್ಷಕ ಕೇಳೋ ಈ ಸತಿ ಹೊಸ ಆ್ಯಂಕರ್ ಇರ್ತಾರ ಅನ್ನೋ ಪ್ರಶ್ನೆಗೆ ಒಂದು ನಗು ಮಾತ್ರ ಕೇಳುತ್ತೆ. ತುಂಬ ಜನ ಈ ನಗು ಆಧಾರದ ಮೇಲೆ ಸುದೀಪ್ ಅವರು ಈ ಸೀಸನ್ ನಡೆಸ್ಕೊಡ್ತಾ ಇಲ್ಲ, ಆ ನಗು ರಿಷಬ್ ಶೆಟ್ಟಿ ಅವರದ್ದು, ಹಾಗಾಗಿ ಈ ಸತಿ ರಿಷಬ್ ಶೆಟ್ಟಿ ಅವರು ಬಿಗ್ ಬಾಸ್ ಆ್ಯಂಕರಿಂಗ್ ಮಾಡೋದು ಪಕ್ಕ ಅಂತ ಹೇಳ್ತಾ ಇದ್ದಾರೆ. ಗಮನ ಇಟ್ಟು ಕೇಳಿದ್ರೆ ಆ ನಗು ರಿಷಬ್ ಶೆಟ್ಟಿ ಅವರದ್ದೇ ಇರಬಹುದು ಅಂತ ಅನಿಸುತ್ತೆ. ಬಿಗ್ ಬಾಸ್ ಟೀಮ್ ಬೇಕು ಅಂತಾನೆ ರಿಷಬ್ ಶೆಟ್ಟಿ ಅವರ ನಗುನ ಅಲ್ಲಿ ಸೇರಿಸಿ ವೀಕ್ಷಕರನ್ನ ಸಖತ್ತಾಗಿ ಆಟ ಆಡಿಸಿದ್ದಾರೆ ಅಂತ ಅನಿಸುತ್ತೆ. ಮತ್ತು ಈ ಐಡಿಯಾ ತುಂಬ ಕ್ರಿಯೇಟಿವ್ ಆಗಿ ಕೂಡ ಇದೆ. ಆ ನಗು ಹೇಗಿದೆ ಅಂತಂದರೆ, ಆ್ಯಂಕರ್ ಚೇಂಜ್ ಆಗ್ತಾರ ಅನ್ನೋ ಪ್ರಶ್ನೆಗೆ ರಿಷಬ್ ಶೆಟ್ಟಿ ಅವರೇ ಕಾಮಿಡಿ ಮಾಡ್ಕೊಂಡು ನಗೋ ಥರ ಇದೆ. ಹಾಗಾಗಿ ಕಲರ್ಸ್ ಕನ್ನಡ ಅವರ ಪ್ರೊಮೋ ಯಾವ ರೀತಿ ಪ್ರೇಕ್ಷಕರ ತಲೆಯಲ್ಲಿ ಕೆಲಸ ಮಾಡಬೇಕು ಅಂತ ಅಂದ್ಕೊಂಡಿದ್ರೋ ಅದೇ ರೀತಿ ಅದು ಕೆಲಸ ಮಾಡಿದೆ ಅಂತ ಅನ್ಬಹುದು. ಈ ವಿಚಾರನ ಇನ್ನೂ ಒಂದು ಹೆಜ್ಜೆ ಮುಂದೆ ಹೋಗಿ ಲಾಜಿಕಲ್ ಅಂದರೆ ತಾರ್ಕಿಕವಾಗಿ ಯೋಚನೆ ಮಾಡೋಣ. ತುಂಬ ಜನ ಕಿಚ್ಚ ಸುದೀಪ್ ಅವರಿಗೆ ಬಿಗ್ ಬಾಸ್ ಆ್ಯಂಕರಿಂಗ್ ಬಿಡಿ ಅಂತ ಹೇಳ್ತಿರೋ ಕಾರಣ ಅವರು ಹೆಚ್ಚು ಸಿನಿಮಾಗಳಲ್ಲಿ ತೊಡಗಿಸ್ಕೊಳ್ಳೋಕ್ಕೆ ಆಗದೆ ಅವರ ಸಿನಿಮಾ ಸಂಖ್ಯೆ ತುಂಬ ಕಮ್ಮಿ ಆಗಿರೋದು. ಈಗ ಅವರು ಸಿನಿಮಾ ಮೇಲೆ ಗಮನ ಕೊಡೋಕ್ಕೆ ಅಂತ ಬಿಗ್ ಬಾಸ್ ಬಿಟ್ಟರು, ಅವ್ರ ಜಾಗಕ್ಕೆ ರಿಷಬ್ ಶೆಟ್ಟಿ ಆಯ್ಕೆ ಆಗಿದ್ದಾರೆ ಅಂತಲೇ ಅಂದ್ಕೊಳ್ಳೋಣ. ರಿಷಬ್ ಶೆಟ್ಟಿ ಅವರು ಕನ್ನಡದ ಬಹುದೊಡ್ಡ ಬಜೆಟ್ನ ಕಾಂತಾರ ಒನ್ನಲ್ಲಿ ಬ್ಯುಸಿಯಾಗಿ ಕುಂದಾಪುರಕ್ಕೆ ಮನೆ ಕೂಡ ಶಿಫ್ಟ್ ಮಾಡಿದ್ದಾರೆ. ಅಲ್ಲೇ ಕಾಂತಾರ ಒನ್ಗೆ ಬಹುದೊಡ್ಡ ಸೆಟ್ ಹಾಕಿ ಶೂಟಿಂಗ್ ಕೂಡ ನಡೆಸಿದ್ದಾರೆ. ಹೀಗಿರುವಾಗ ಅವರು ಬಿಗ್ ಬಾಸ್ನಲ್ಲಿ ತೊಡಗಿಸ್ಕೊಂಡ್ರೆ ಕಾಂತಾರ ಒನ್ ಕೆಲಸ ಕನಿಷ್ಠ ಅಂದ್ರೂ ಮೂರ್ನಾಲ್ಕು ತಿಂಗಳು ಸ್ಥಗಿತ ಆಗುತ್ತೆ. ಜೊತೆಗೆ ಕಾಂತಾರಕ್ಕೆ ಅವರೇ ಡೈರೆಕ್ಟರ್ ಆಗಿರೋದ್ರಿಂದ ಬಿಗ್ ಬಾಸಲ್ಲಿ ಅವರು ಎಷ್ಟೆಲ್ಲ ಎಪಿಸೋಡ್ಗಳನ್ನ ನೋಡಿ ಅಲ್ಲಿ ನಡೆಯೋ ಪ್ರತಿ ಘಟನೆನೂ ನೆನಪಿಟ್ಕೊಂಡು ಆ್ಯಂಕರಿಂಗ್ ಮಾಡಿ ಸುಸ್ತಾಗಿ ವಾಪಸ್ ಹೋಗಿ ಕಾಂತಾರ ಡೈರೆಕ್ಟ್ ಮಾಡೋ ಸಾಧ್ಯತೆ ಇಲ್ಲವೇ ಇಲ್ಲ. ಹಾಗಾಗಿ ಕಿಚ್ಚ ಸುದೀಪ್ ಅವರು ಆ್ಯಂಕರ್ ಆಗಿ ಮಾಡೋದು ಪಕ್ಕ. ಇದು ಸೀಸನ್ಗೆ ಒಳ್ಳೆ ಹೈಪ್ ಕ್ರಿಯೇಟ್ ಮಾಡೋಕ್ಕೆ ಕಲರ್ಸ್ ಕನ್ನಡ ಉಪಯೋಗಿಸಿರೋ ತಂತ್ರ ಅನ್ನೋದು ನಮ್ಮ ಅನಿಸಿಕೆ. ಒಟ್ಟಿನಲ್ಲಿ ಬಿಗ್ ಬಾಸ್ ಸೀಸನ್ ಹನ್ನೊಂದು ಪ್ರೊಮೋ ಮಟ್ಟದಲ್ಲೇ ಒಳ್ಳೆ ಮಜಾ ಕೊಡ್ತಾ ಇದೆ ಅಂತ ಯಾವ ಸಂಶಯ ಇಲ್ಲದೆ ಹೇಳಬಹುದು.